ನಿಮ್ಗೆ ಯಾವಾಗಲೂ ಅನ್ಸಲ್ವಾ, ನಾನು ನನ್ನ ಗಂಡ ನನ್ನ ಮಗುವೇ ಅಂತ ಹಾಡು ಕೇಳ್ದಂಗೆ ಒಂದು ಒಂದು ಕುಟುಂಬ ಇರಬೇಕು, ದಿನ ಆಫೀಸ್ನಿಂದ ಗಂಡ ಬಂದಾಗ ಸೂಟ್ ಕೇಸ್ ತೆಗೆದು ನಾನು ಆಯ್ತು ಹೆಂಗಿತ್ತು ಕೆಲಸ ಅಂತ ಕೇಳೋದು, ಅಥವಾ ನಾನು ಕೆಲಸ ಮುಗಿಸ್ಕೊಂಡು ಬಂದಾಗ <laughs> ಅಥವಾ ನಾನು ಕೆಲಸದಿಂದ ಬಂದಾಗ ಹೆಂಗಿತ್ತಮ್ಮ ಇವತ್ತಿನ ಕೆಲಸ ಅಂತ ಕೇಳೋದಕ್ಕೆ ಯಾರೋ ಒಬ್ರು ಇರಬೇಕು ಅಂತ
ಚೆನ್ನಾಗಿರುತ್ತೆ ಆ ಬಟನ್ ಹಾಕೋದು ತೆಗೆಯೋದು ಅನಿಸಿದೆ.
ಹಾಂ
ಆದರೆ ನಾನು ಯಾವಾಗಲೂ ಆ ಥರದ್ದು I was never a believer of a nuclear family.
ಹಾಂ
In fact ಇವತ್ತಿನ ಎಲ್ಲ ನೀವು ಯಾರನ್ನಾದರೂ ಇಷ್ಟಪಟ್ಟರು ಇವಾಗ because we are in city, ಅದು ಒಂದು ಇನೆವಿಟಬಿಲಿಟಿ ಆಗಿದೆ.
ಹ್ಞೂ
ನಮಗೆ ಬೇರೆ ಚಾಯ್ಸೇ ಇಲ್ಲ but to live in a nuclear family. ಈಗ ಮತ್ತೆ ರೂಢಿ ಆಗಿರೋದು ಇವಾಗ youngster of my generation, our generation is also they are used to nuclear family. ಈಗ ಅವರಿಗೆ ನಮ್ಮನೇಲಿ ಬನ್ನಿ ಇನ್ನೊಂದು 5 ಜನ ಇರ್ತಾರೆ, 10 ಜನ ಇರ್ತಾರೆ ಅಂದರೆ ತಲೆ ಬಿಸಿ ಆಗುತ್ತೆ.
ಹ್ಞೂ ಹೌದು. ಹ್ಞೂ
ಮತ್ತು ಏನಾಗುತ್ತೆ ಅಂದರೆ ಒಂದು 5 ಜನ ಇನ್ನೂ ಹೆಚ್ಚಿದಾರಂದರೆ ಮನೆಯಲ್ಲಿ, not that they have to be there always, but ಆ ಥರದ ಒಂದು ವಾತಾವರಣ, ಜನ ಹೋಗೋ ಬರೋ ಒಂದು ವಾತಾವರಣ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಹೊಂದ್ಕೊಳ್ಳೋ ಅಂತಹ ಪರಿಸ್ಥಿತಿ. ಆಮೇಲೆ ಇನ್ನೊಂದೇನಾಗುತ್ತೆ ಅಂದರೆ, ನಾನು ಆಗಲೇ ದೇವಯಾನಿದು ಹೇಳ್ದ ಹಾಗೆ ಆ್ಯಕ್ಟ್ರೆಸಸ್ ಲೈಫಲ್ಲಿ ಏನಾಗುತ್ತೆ, ಮೋಸ್ಟ್ ಆಫ್ ಟೈಮ್ ಬೇರೆ ಸಿಬ್ಲಿಂಗ್ಸ್ ಇದ್ದರೂ ಸಹ, ಅಕ್ಕ ತಮ್ಮನೋ ಅಣ್ಣ ತಂಗಿ ಯಾರೇ ಇದ್ದರೂ ಸಹ, ನಮಗೇನಾಗುತ್ತೆ ಆ್ಯಕ್ಟ್ರೆಸ್ ಲೈಫಲ್ಲಿ ನಮಗೆ ಫೈನಾನ್ಷಿಯಲ್ ಇದು income is much higher than compared to any other profession.
ಹ್ಞೂ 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 ಹ್ಞೂ
Specially ನಾವು ಯಂಗ್ ಏಜಲ್ಲೇ ಬಂದಿರ್ತೀವಿ. Let's say have come at the age of 16, 17 ಅಂದ್ರೂ ಆಗ್ಲಿಂದನೇ you are already seeing quite a lot of money. ಒಂದಂದರೆ ಸ್ಟ್ಯಾಂಡರ್ಡಾಗಿ ಒಂದು ಜೀವನ ನಡೆಸೋ ಅನ್ನೋ ಅಷ್ಟು. ಅಂದರೆ ಈಗ ಯಾರೋ ಒಬ್ಬರು ಬೇರೆ ವೃತ್ತಿಯಲ್ಲಿರೋರು, let's say ಅಧ್ಯಾಪಕರಾಗಿರಬಹುದು ಅಥವಾ ಡಾಕ್ಟರ್ ಆಗಿರಬಹುದು ಅಥವಾ ಇನ್ನೇನೋ ಆಗಿರೋರು, they may take 10 years to earn that money.
ಹ್ಞೂ ಹ್ಞೂ
ನಾವು ಅದನ್ನು 2-3 ವರ್ಷಗಳಲ್ಲಿ ಅರ್ನ್ ಮಾಡಿರ್ತೇವೆ. ಆಗೇನಾಗುತ್ತಂದರೆ ಇಡೀ ಫ್ಯಾಮಿಲಿ ಅದರ ಸುತ್ತಲೇ ನಡೀತಾ ಇರುತ್ತೆ, ಅದರಲ್ಲಿ ತುಂಬ ಜನ ಭಾಗಿಯಾಗ್ತಾ ಇರ್ತಾರೆ. ಆ ಫ್ಯಾಮಿಲಿನೂ it becomes a part of my life and we become invariably part of their life.
ಹ್ಞೂ
ಅಲ್ಲಿ ತಕ್ಷಣ ನಾನು ಬಿಟ್ಟು ಹೋಗ್ತೀನಿ, ನಾನು ನನ್ನ ಗಂಡ ನನ್ನ ಮಗು ಅಪ್ಪ ಅಮ್ಮ ಇರಲ್ಲ ಅಥವಾ ಇನ್ಯಾರೋ ಇರಲ್ಲ ಅನ್ನೋಕೆ ಅಲ್ಲಿ ಆಸ್ಪದನೆ ಇರಲ್ಲ. ಯಾಕಂದರೆ ಅಷ್ಟು ಜನರ ಒಡನಾಟ ಬೆಳೆಸ್ಕೊಂಡು ಬಿಟ್ಟಿರ್ತೀವಿ.
ಹ್ಞೂ
ಹೂಎವರ್ ಕಮ್ಸ್ ಟು, ಆಗ ಪ್ರಾಬ್ಲಮ್ ಏನಾಗ್ತಿದೆ, I am not going to his life, he is coming into my life.
ಹ್ಞೂ ಹ್ಞೂ.
ಅಲ್ಲಿ it is a challenge for a man.